ಈ ಸಿನಿಮಾದಲ್ಲಿ ಹಲವಾರು ನಟರಿದ್ದಾರೆ. ಸೊ ಸ್ಟಾರ್ ಕಾಸ್ಟ್ ಮತ್ತು ಕ್ರೂ ಹೇಳ್ಬಿಡ್ತೀನಿ. ಅದಾದ್ಮೇಲೆ ಇಲ್ಲಿ ಬಂದಿದ್ದಕ್ಕೆ thank you ಅಂತ ಹೇಳೋಕೆ ಮುಂಚೆ, ಯುವ ಮತ್ತು ಸಂಪದ ಅವ್ರ ಜೊತೆ ಅತುಲ್ ಕುಲಕರ್ಣಿ ಅವರು ತುಂಬಾ ದೊಡ್ಡ ಒಂದು ರೋಲ್ ಪ್ಲೇ ಮಾಡ್ತಿದ್ದಾರೆ. ರಾಹುಲ್ ದೇವ್ ಶೆಟ್ಟಿ ಇದ್ದಾರೆ. ಆಮೇಲೆ ಶ್ರುತಿ ಮೇಡಮ್ ಮಾಡ್ತಿದ್ದಾರೆ. ಆಮೇಲೆ ಡಾಕ್ಟರ್ ಸೂರಿ ಬಘೀರ ಡೈರೆಕ್ಟರ್ ಅವರು ಇದರಲ್ಲಿ ಒಂದು ಪಾತ್ರ ಮಾಡ್ತಿದ್ದಾರೆ. ಪೂರ್ಣಚಂದ್ರ ಮೈಸೂರು ಅವರು ಆರ್ಕೆಸ್ಟ್ರಾ ಚಿತ್ರದ ಹೀರೋ ಹಾಗೂ ಇದರಲ್ಲೂ ಒಂದು ತುಂಬಾ ಇಂಪಾರ್ಟೆಂಟ್ ರೋಲ್ ಮಾಡ್ತಿದ್ದಾರೆ. ಜಾಲಿ ಜಾಕ್ ಅವರು, ನಿಮ್ಗೆ ಗೊತ್ತಿರಂಗೆ ಅವ್ರು ಬಂದಾಗ ನೀವು ಸಿನಿಮಾ ಇಲ್ಲಿ ಹೇಗೆ ವಿಸಲ್ ಹೊಡೆದ್ರಿ, ಸಿನಿಮಾದಲ್ಲಿ ಅವರು ಒಂದೊಂದು ಸೀನ್ ಕೂಡ ಅಷ್ಟೇ ವಿಸಲ್ ವರ್ತಿ ಸೀನ್ಸ್ ಇದೆ. ಪುನೀತ್ ರುದ್ರನಾಗ್, ಮತ್ತೆ ಆರ್ಯ ಶ್ರೀರಾಮ್ ಅಂತ ಒಂದು ಮಗು ಈ ಸಿನಿಮಾದಲ್ಲಿ ಆಕ್ಟಿಂಗ್ ತುಂಬಾ ಪ್ರಮುಖವಾಗಿ ಪಾತ್ರ ಪ್ಲೇ ಮಾಡ್ತಿದೆ. ಅವರು ಏನಂದ್ರೆ ನಮ್ಮಮ್ಮ ಸೂಪರ್ ಸ್ಟಾರ್ ಅಲ್ಲಿ ಕಾಣಿಸ್ಕೊಂಡಿದ್ರು ಅಷ್ಟೇ. ಆಮೇಲೆ ಟೆಕ್ನಿಷಿಯನ್ಸ್ ಬಂದಾಗ ಇಲ್ಲೇ ಸತ್ಯ sir DOP, music Charan, editor Deepu, art Shivakumar, KGF ನೋಡಿದವರು, ಮತ್ತೆ ಅಮರ್ ಮಾಸ್ತಿ ಡೈಲಾಗ್ಸ್ ಬರೀತಿದ್ದಾರೆ. ಆಕ್ಷನ್ ಬಂದು ಅರ್ಜುನ್ ಮತ್ತೆ ಚೇತನ್ ಡಿಸೋಜ ಅವ್ರು ಮಾಡ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.